ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. Harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ ಪರಮ ಭಗವದ್ಭಕ್ತರು ಇದನ್ನು ಆದರದಿ ಕೇಳುವುದು. ಮುಂದಿನ ಪದ್ಯದಿಂದ ವಿಶೇಷವಾಗಿ ವಾಯುದೇವರ ಸ್ತೋತ್ರವನ್ನ ಮಾಡ್ತಾ ಇದ್ದಾರೆ ಜಗನ್ನಾಥದಾಸರು. ಅದು ಹೀಗಿದೆ. 6 3 2 ಸಾವಿರ 3 2 ಶತಶ್ವಾಸ ಜಪಗಳ ಮೂರು ವಿಧ ಜೀವರೊಳಗೆ ಅಬ್ಜಜ ಕಲ್ಪ ಪರ್ಯಂತ ತಾರಚಿಸಿ ಸಾತ್ವರಿಗೆ ಸುಖ ಸಂಸಾರ ಮಿಶ್ರರಿಗೆ ಅಧಮ ಜನರಿಗಪಾರ ದುಃಖಗಳೀವ ಗುರುಪವಮಾನ ಸಲಹೆಮ್ಮ. 6 3 2 ಸಾವಿರ 6 3 2 ಸಾವಿರ 3 2 ಶತಶ್ವಾಸ ಜಪಗಳ ಮೂರು ವಿಧ ಜೀವರೊಳಗೆ ಅಬ್ಜಜ ಕಲ್ಪ ಪರ್ಯಂತ ತಾ ರಚಿಸಿ ಸಾತ್ವರಿಗೆ ಸುಖ ಸಂಸಾರ ಮಿಶ್ರರಿಗೆ ಅಧಮ ಜನರಿಗೆ ಅಪಾರ ದುಃಖಗಳೀವ ಗುರುಪವಮಾನ ಸಲಹೆಮ್ಮ. ಗುರುಗಳಾಗಿರ್ತಕ್ಕಂತಹ ವಾಯುದೇವರು ನಮ್ಮೆಲ್ಲರನ್ನೂ ರಕ್ಷಣೆ ಮಾಡಲಿ ಅಂತ ಪ್ರಾರ್ಥನೆಯನ್ನ ಮಾಡಿದ್ರು. ಏನ್ ಮಾಡ್ತಾರೆ ವಾಯುದೇವರು ಅಂತಂದ್ರೆ, ಎಲ್ಲಾ ಜೀವರಾಶಿಗಳಲ್ಲೂ ನಿಂತು ಶ್ವಾಸಕ್ರಿಯೆಯನ್ನ ಮಾಡ್ತಾ ಇರ್ತಾರೆ, ಶ್ವಾಸೋಚ್ಛ್ವಾಸವನ್ನ ಮಾಡ್ತಾ ಇರ್ತಾರೆ. ಆ ಶ್ವಾಸೋಚ್ಛ್ವಾಸ ರೂಪವಾಗಿರ್ತಕ್ಕಂತಹ ಹಂಸ ಮಂತ್ರವನ್ನ ಏನು ಜಪ ಮಾಡ್ತಾರೆ, ಆ ಹಂಸ ಮಂತ್ರದ ಸಂಖ್ಯೆಯನ್ನ ಜಗನ್ನಾಥದಾಸರು ನಮಗೆ ನೀಡ್ತಾರೆ. ಎಷ್ಟು ಅಂತಂದ್ರೆ 6 3 2 ಸಾವಿರ. 6 3 6 ಇಂಟು 3 ಅಂತ ಅರ್ಥ. 6 3 ಅಂತಂದ್ರೆ 6 ಇಂಟು 3 18 ಆಯ್ತು. ಇನ್ನು 2 1 2 1 2 ಪ್ಲಸ್ 1 3 ಅಂದ್ರೆ 18,000. 3 2 ಶತ 18,000 ಆಯ್ತು. 18 ಪ್ಲಸ್ 3 ಅಂದ್ರೆ 21,000 ಸಂಪೂರ್ಣ ಆಯ್ತು. 6 3 2 1 ಸಾವಿರ ಅಂತ ಅಂದಾಗ. ಇನ್ನು ಮುಂದೆ ಮೂರೆರಡು ಶತ, ಮೂರೆರಡು 3 ಇಂಟು 2 ಅಂದ್ರೆ 6 6 ಶತ ಅಂದ್ರೆ 600 ಅಂತ ಅರ್ಥ. ಅಂದ್ರೆ 21,600 ಆಯ್ತು. 6 3 ಅಂತಂದ್ರೆ 6 ಮೂರ್ಲಿ 18, 2 1 ಅಂತಂದ್ರೆ 2 ಪ್ಲಸ್ 1 3, 18 ಪ್ಲಸ್ 3 21, 21,000, 21,000 ಪ್ಲಸ್ ಮೂರೆರಡು ಶತ ಅಂದ್ರೆ 600, 21,600 ಶ್ವಾಸ ಜಪಗಳ. ಈ ಶ್ವಾಸ ಏನಿದೆ ಇದು ಎರಡು ರೀತಿಯಲ್ಲಿರುತ್ತೆ. ಒಂದು ಉಚ್ಛ್ವಾಸ, ಇನ್ನೊಂದು ನಿಶ್ವಾಸ. ಅಂದ್ರೆ ಹೊರಗಿರ್ತಕ್ಕಂತಹ ಗಾಳಿಯನ್ನ ಒಳಗೆ ತೆಗೆದುಕೊಳ್ಳೋದು, ಅದನ್ನ ಉಚ್ಛ್ವಾಸ ಅಂತ ಕರೀತಾರೆ. ಒಳಗೆ ಇರ್ತಕ್ಕಂಥದ್ದನ್ನ ಹೊರಗಡೆ ಬಿಡೋದು, ಮೂಗಿನ ಮೂಲಕ ಬಿಟ್ಟಾಗ ಅದನ್ನ ನಿಶ್ವಾಸ ಅಂತ ಅದನ್ನ ಕರೀತಾರೆ. ಉಚ್ಛ್ವಾಸ ನಿಶ್ವಾಸ. ಈ ಉಚ್ಛ್ವಾಸ ನಿಶ್ವಾಸಗಳನ್ನ ನಿರಂತರವಾಗಿ ಬ್ರಹ್ಮಾಂಡದಲ್ಲಿರ್ತಕ್ಕಂತಹ ಸಮಸ್ತ ಜೀವರಾಶಿಗಳಲ್ಲಿ ನಿಂತು ಮಾಡ್ತಾ ಇರ್ತಾರೆ ವಾಯುದೇವರು. 21,000 ಜಪಗಳನ್ನ ಮಾಡ್ತಾರೆ. ಎಷ್ಟು ದಿನಕ್ಕೆ ಅಂತಂದ್ರೆ ಇದು ಒಂದು ದಿನಕ್ಕೆ ಮಾಡುವಂತಹ ಜಪ. ಶ್ವಾಸ ಜಪಗಳ ಮೂರು ವಿಧ ಜೀವರೊಳಗೆ ಅಂತಾರೆ. ಮೂರು ವಿಧರಾಗಿರ್ತಕ್ಕಂತಹ ಜೀವರಾಶಿಗಳು. ಒಂದು ಮುಕ್ತಿಯೋಗ್ಯರು, ಅಂದ್ರೆ ಸಾತ್ವಿಕರಾಗಿರ್ತಕ್ಕಂತಹ ಜೀವರಾಶಿಗಳು. ಇನ್ನೊಂದು ಮಿಶ್ರ ಜೀವರಾಶಿಗಳು, ಅಂದ್ರೆ ರಜೋ ಗುಣದವರು. ಆಮೇಲೆ ತಮೋ ಯೋಗ್ಯರಾಗಿರ್ತಕ್ಕಂತಹ ಜೀವರಾಶಿಗಳು ಅಂದ್ರೆ ತಮೋ ಗುಣದವರು. ಈ ಮೂರು ವಿಧ ಜೀವರೊಳಗೆ ಎಲ್ಲಿ ತನಕ ಮಾಡ್ತಾರೆ ಅಂತಂದ್ರೆ ಅಬ್ಜಜ ಕಲ್ಪ ಪರ್ಯಂತ. ಅಬ್ಜಜ, ಅಪ್ ಅಂದ್ರೆ ನೀರು, ನೀರಿನಲ್ಲಿ ಹುಟ್ಟಿರುವಂತಹದ್ದು ಕಮಲ, ಕಮಲದಲ್ಲಿ ತೆರೆಗ ಉತ್ಪನ್ನರಾಗಿರ್ತಕ್ಕಂಥವರು ಬ್ರಹ್ಮದೇವರು ಎಂದು ಹೇಳಿದ್ವಲ್ಲ ನಾವು. ನೀರಜ ಭವಾಂಡ ಅನ್ನೋ ಅರ್ಥ ಹೇಳಬೇಕಾದ್ರೆ ಅದನ್ನು ಹೇಳಿದ್ವಿ. ಅಬ್ಜಜ ಕಲ್ಪ ಅಂತಂತಂದ್ರೆ ಬ್ರಹ್ಮದೇವರ ಕಲ್ಪದ ಪರ್ಯಂತ. ಏಕೆಂದ್ರೆ ಬ್ರಹ್ಮದೇವರಿಗೆ ಆಯಸ್ಸು ಒಟ್ಟು 100 ವರ್ಷ. ಬ್ರಹ್ಮದೇವರ ಆಯಸ್ಸೇನಿದೆ ಆ 100 ವರ್ಷ ಆಯಸ್ಸು ಅಲ್ಲಿಯ ಪರ್ಯಂತರವಾಗಿಯೂ ಕೂಡ ಅದು ಮುಗಿಹೋಗೋ ತನಕ ಅಬ್ಜದ ಕಲ್ಪ ಪರ್ಯಂತ ತಾ ರಚಿಸಿ ಅದನ್ನ ಜಪ ಮಾಡ್ತಾ ಇರ್ತಾರಂತೆ. ಈ ಹಂಸ ಮಂತ್ರವನ್ನ ತಾವೇ ಮಾಡ್ತಾ ಇರ್ತಾರೆ. ಯಾಕೆಂತಂದ್ರೆ ಈ ಅಧಿಕಾರ ಇರೋದು ವಾಯುದೇವರಿಗೆ ಮಾತ್ರ, ಬೇರೆ ಯಾರಿಗೂ ಕೂಡ ರುದ್ರಾದಿ ಸಮಸ್ತ ದೇವತೆಗಳಿಗೆ ಈ ಅಧಿಕಾರ ಇಲ್ಲ. ಅದನ್ನ ನಿರಂತರವಾಗಿ ಮಾಡ್ತಾ ಇರ್ತಾರೆ. ಮಾಡಿ ಏನ್ ಮಾಡ್ತಾರೆ ಅಂತಂದ್ರೆ ಸಾತ್ವರಿಗೆ ಸುಖ, ಸಾತ್ವರು ಅಂದ್ರೆ ಸಾತ್ವಿಕರಾಗಿರ್ತಕ್ಕಂತಹ ಜೀವರಾಶಿಗಳಿಗೆ, ಮುಕ್ತಿಯೋಗ್ಯರಾಗಿರ್ತಕ್ಕಂತಹ ಜೀವರಾಶಿಗಳಿಗೆ ಸುಖವನ್ನ ಕೊಡ್ತಾರೆ. ಸಂಸಾರ ಮಿಶ್ರರಿಗೆ, ಸಂಸಾರ ಅಂದ್ರೆ ಸುಖವೂ ಉಂಟು ದುಃಖವೂ ಉಂಟು, ಸುಖ ದುಃಖ ಮಿಶ್ರಿತವಾಗಿರ್ತಕ್ಕಂತಹದ್ದು ಈ ಸಂಸಾರ. ಈ ಸಂಸಾರವನ್ನ ಮಿಶ್ರ ಜೀವರಾಶಿಗಳಿಗೆ ಕೊಡ್ತಾರೆ. ಇನ್ನು ಅಧಮ ಜನರಿಗೆ, ತಮೋಯೋಗ್ಯರಾಗಿರ್ತಕ್ಕಂತಹ ಜೀವರಾಶಿಗಳಿಗೆ ಅಪಾರ ದುಃಖಗಳೀವ, ಅನಂತವಾದ ದುಃಖ ಅವರಿಗೆ, ನಿತ್ಯದಲ್ಲೂ ದುಃಖ. ಆ ದುಃಖಗಳನ್ನ ಅವರು ಕೊಡ್ತಾರೆ. ಇಂತಹ ಗುರುಗಳಾಗಿರ್ತಕ್ಕಂತಹ ಪವಮಾನ, ಪವಮಾನ ಅಂದ್ರೆ ವಾಯುದೇವರು, ಸಲಹು ಎಮ್ಮ, ನಮ್ಮನ್ನ ರಕ್ಷಣೆ ಮಾಡಿ ಅಂತ ಪ್ರಾರ್ಥನೆಯನ್ನ ಇಲ್ಲಿ ಮಾಡಿದ್ದಾರೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದದ್ದು ಏನು ಅಂತಂದ್ರೆ ಹಂಸ ಮಂತ್ರ. ಈ ಹಂಸ ಮಂತ್ರ ಎಷ್ಟಿದೆ ಅಂತಂದ್ರೆ ಆಚಾರ್ಯರು ತಂತ್ರಸಾರದಲ್ಲಿ ತಿಳಿಸಿದ ಹಾಗೆ ಒಟ್ಟು 6 ಅಕ್ಷರಗಳಿಂದ ಕೂಡಿರುವಂತಹದ್ದು ಈ ಹಂಸ ಮಂತ್ರ. ಹಂಸಃ ಸೋಹಂ ಸ್ವಾಹ ಅಂತ ಒಟ್ಟು 6 ಅಕ್ಷರಗಳಿಂದ ಕೂಡಿರ್ತಕ್ಕಂತಹದ್ದು ಈ ಹಂಸ ಮಂತ್ರ. ಈ ಹಂಸ ಮಂತ್ರವನ್ನ ಎಲ್ಲಾ ಜೀವರಾಶಿಗಳ ಒಳಗಡೆ ಇದ್ದು ವಾಯುದೇವರು ಮಾಡ್ತಾ ಇರ್ತಾರೆ. ಮಾಡಿ ಏನು ಮಾಡ್ತಾರೆ ಅಂತಂತಂದ್ರೆ ಸಾತ್ವರಿಗೆ ಸುಖ ಅಂತ ಹೇಳುದು. ಸಾತ್ವಿಕರಾಗಿರ್ತಕ್ಕಂತಹ ಜೀವರಾಶಿಗಳಾಗಿದ್ರೆ ಅವರಿಗೆ ಸುಖವನ್ನ ಕೊಡ್ತಾರೆ. ಅಂದ್ರೆ ಬ್ರಹ್ಮದೇವರಿಂದ ಆರಂಭ ಮಾಡಿಕೊಂಡು ತೃಣಜೀವರ ಪರ್ಯಂತರವಾಗಿಯೂ ಕೂಡ ಯಾರ್ಯಾರು ಸಾತ್ವಿಕರಾಗಿರ್ತಕ್ಕಂತಹ ಜೀವರಾಶಿಗಳಿದ್ದಾರೆ ಅವರಿಗೆಲ್ಲ ಏನಾಗತ್ತೆ, ವಿರಜಾ ನದಿ ಸ್ನಾನವನ್ನ ಮಾಡಿದಾಗ ಲಿಂಗದೇಹ ಭಂಗ ಆಗತ್ತೆ, ಆಮೇಲೆ ಮುಕ್ತಿಯಲ್ಲಿ ಆನಂದ ಆಗತ್ತೆ. ಇದು ಅವರಿಗೆ ಇರ್ತಕ್ಕಂತಹ ಕ್ರಮ. ಇನ್ನು ಮಿಶ್ರಜೀವರಾಗಿರ್ತಕ್ಕಂಥವರಿಗೆ ಅಂದ್ರೆ ನಿತ್ಯ ಸಂಸಾರಿಗಳಿಗೆ ಅವ್ರಿಗೆ ಹೇಗಾಗತ್ತೆ ಅಂತಂದ್ರೆ ವಾಯುದೇವರು ಒಂದು ಬಾರಿ ಹುಂಕಾರವನ್ನ ಮಾಡ್ತಾರಂತೆ. ಹುಂಕಾರವನ್ನ ಮಾಡಿದಾಗ ಲಿಂಗದೇಹ ಭಂಗ ಆಗತ್ತೆ. ನಿತ್ಯ ಸಂಸಾರಿಸ್ತತ್ರ ಹುಂಕಾರೇಣೈವ ಸರ್ವಶಃ ಲಿಂಗಭಂಗಂ ಪ್ರಾಪಯಿತ್ವ ಅಂತ ಅದನ್ನ ಪ್ರಮಾಣವನ್ನ ತಿಳಿಸ್ತಾರೆ. ಹುಂಕಾರವನ್ನ ಮಾಡಿ ವಾಯುದೇವರು ಲಿಂಗಭಂಗವನ್ನ ಮಾಡ್ತಾರೆ.
ಇನ್ನು ತಮೋಯೋಗ್ಯರಾಗಿರ್ತಕ್ಕಂತಹ ಜೀವರಾಶಿಗಳಿದ್ದಾಗ ಅವರಿಗೇನು ಮಾಡ್ತಾರೆ? ಒಂದು ಬಾರಿ ಜೋರಾಗಿ ಗದಾಪ್ರಹಾರವನ್ನ ಮಾಡ್ತಾರೆ, ತಮ್ಮ ಗದೆಯಿಂದ ಪೆಟ್ಟನ್ನ ಕೊಡ್ತಾರೆ. ಆಗ ಅವರಿಗೆಲ್ಲ ಲಿಂಗದೇಹ ಭಂಗ ಆಗತ್ತೆ. ಆಮೇಲೆ ಅವರನ್ನ ತಮಸ್ಸಿಗೆ ಕಳಿಸ್ತಾರೆ. ತಮಸ್ಸಿನಲ್ಲಿ ವಿಧ ವಿಧವಾಗಿರ್ತಕ್ಕಂತಹ ದುಃಖವನ್ನ ತಾವು ಅನುಭವಿಸ್ತಾರೆ ಅವರೆಲ್ಲ. ಆದ್ರಿಂದ ಇದಿಷ್ಟನ್ನೂ ಗಮನದಲ್ಲಿ ಇಟ್ಕೊಂಡು ಹೇಳಿದ್ರು, ಸಾತ್ವರಿಗೆ ಸುಖ, ಸಂಸಾರ ಮಿಶ್ರರಿಗೆ, ಅಧಮ ಜನರಿಗೆ ಅಪಾರ ದುಃಖಗಳೀವ ಅಂತ ತಿಳಿಸ್ತಾ ಇದ್ದಾರೆ. ಇದು ಒಂದು ವಿಷಯ. ಆದ್ರೆ ಏನು ಹಂಸಃ ಅಂತಂತ ಅಂದ್ರೆ, ಹಂಸಃ ಸೋಹಂ ಸ್ವಾಹ ಅಂತ ಹೇಳಿದ್ವಲ್ಲ, ಅಲ್ಲಿ ಹಂಸ ಶಬ್ದಕ್ಕೆ ಅರ್ಥ ಏನು ಅಂತಂದ್ರೆ ದುಃಖಂ ಸರ್ವಂ ಹಂತ ಇತಿ ಹಂಸಃ ಅಂತ ಅರ್ಥ. ಅಂದ್ರೆ ಎಲ್ಲ ದುಃಖಗಳನ್ನು ಪರಮಾತ್ಮ ಪರಿಹಾರ ಮಾಡ್ತಾನೆ. ಅದಕ್ಕೆ ಅಥವಾ ಹಂತಿ ಸಂಸಾರ ಬಂಧನಂ ಇತಿ ಹಂಸಃ, ಸಂಸಾರ ಬಂಧನವನ್ನೇ ಪರಿಹಾರ ಮಾಡ್ತಾನಂತೆ. ಅದಕ್ಕೆ ಪರಮಾತ್ಮನಿಗೆ ಹಂಸ ಹಂಸ ಅಂತ ಕರೀತಾ ಇದ್ದಾರೆ. ಸಾತ್ವಿಕರಾಗಿರ್ತಕ್ಕಂತಹ ಜೀವರಾಶಿಗಳು ಏನಂತ ಉಪಾಸನೆ ಮಾಡ್ತಾರೆ? ಸೋಹಂ ಅಂತ ಉಪಾಸನೆ. ಸೋಹಂ ಅಂತಂದ್ರೆ ಅವನೇ ನಾನು ಅಂತ ಉಪಾಸನೆ ಮಾಡೋದಿಲ್ಲ, ಅವನಂತೆ ನಾನು ಅಂದ್ರೆ ಅವನಿಗೆ ನಾವು ಪ್ರತಿಬಿಂಬರಾಗಿದ್ದೇವೆ ಅಂತ ಹೀಗೆ ಉಪಾಸನೆಯನ್ನ ಮಾಡ್ತಾ ಇರ್ತಾರೆ. ಇಂತಹ ಉಪಾಸನೆಯನ್ನ ಮಾಡಿ ಅವರು ವಿಶೇಷವಾಗಿರ್ತಕ್ಕಂತಹ ಆನಂದವನ್ನು ಹೊಂದುತ್ತಾರೆ. ಇಲ್ಲಿ ಹಂಸ ಮಂತ್ರದ ಸಂಖ್ಯೆಯನ್ನ ಹೇಳಿದ್ರು. ಎಷ್ಟು ಹೇಳಿದ್ರು? 21,600 ಸಂಖ್ಯೆಯನ್ನ ಹೇಳ್ತಾ ಇದ್ದಾರೆ. ಅಲ್ಲ, ಅದು ಹೇಗೆ 21,600 ಸಂಖ್ಯೆ ಹೇಗೆ ಕೂಡುತ್ತೆ ಅಂತ ಪ್ರಶ್ನೆ ಮಾಡಿದಾಗ ಅದಕ್ಕೆ ಒಂದು ಲೆಕ್ಕವನ್ನ ಕೊಡ್ತಾರೆ. ಒಂದು ದಿನಕ್ಕೆ ಎಷ್ಟು ಗಂಟೆಗಳು? 24 ಗಂಟೆಗಳು ಅನ್ನೋದು ನಮಗೆ ಗೊತ್ತೇ ಇದೆ. 24 ಗಂಟೆಗಳು, ಮತ್ತೆ ಒಂದು ಗಂಟೆಗೆ 60 ನಿಮಿಷ ಇರುತ್ತೆ. ಇದು ಎರಡು ತರ ಲೆಕ್ಕನೂ ಮಾಡ್ಲಿಕ್ಕೆ ಬರುತ್ತೆ. ಒಂದು ಗಂಟೆ ಲೆಕ್ಕದಲ್ಲೂ ಹೇಳಕ್ ಬರುತ್ತೆ, ಇನ್ನೊಂದು ಗಳಿಗೆ ಲೆಕ್ಕದಲ್ಲೂ ಹೇಳಕ್ ಬರುತ್ತೆ. ಅದನ್ನ ಹೇಳ್ತೀನಿ. 24 ಗಂಟೆ ಅನ್ನೋದು ಗೊತ್ತಿದೆ ಒಂದು ದಿನಕ್ಕೆ. ಮತ್ತೆ ಒಂದು ಗಂಟೆಗೆ 60 ನಿಮಿಷಗಳಿರುತ್ತೆ ಅಲ್ವಾ? ಈ ಪ್ರತಿ ನಿಮಿಷಕ್ಕೂ ಕೂಡ ಈ ಉಚ್ಛ್ವಾಸ ನಿಶ್ವಾಸ ಏನ್ ನಡೆಯುತ್ತೆ, ಇದು 15 ಬಾರಿ ಆಗುತ್ತೆ. ಈ ಉಚ್ಛ್ವಾಸ ನಿಶ್ವಾಸಗಳೇನ್ ನಡೆಯುತ್ತೆ ಅದೆಷ್ಟು ಬಾರಿ ಆಗತ್ತೆ? 15 ಬಾರಿ ಆಗತ್ತೆ. ಹೀಗೆ 15 ಬಾರಿ ಆದಾಗ ಪ್ರತಿಯೊಂದು ಗಂಟೆಗೂ ಕೂಡ ಎಷ್ಟು ಬಾರಿ ಆಯ್ತು? ಪ್ರತಿಯೊಂದು ಗಂಟೆಗೂ ಕೂಡ 15 ಇಂಟು 60 ಆಯ್ತು.
ಪ್ರತಿಯೊಂದು ಗಂಟೆಗೂ ಕೂಡ 15 ಇಂಟು 60 ಆಯ್ತು. ಯಾಕೆಂದ್ರೆ 60 ನಿಮಿಷ ಅಲ್ವಾ, ಆದ್ರಿಂದ 60 ಆಯ್ತು. ಎಷ್ಟಾಯ್ತು ಒಟ್ಟು ಟೋಟಲ್ಲು? 15 ಇಂಟು 60 ಅಂತ ಹೇಳಿದ್ರೆ 900 ಆಯ್ತು. ಅದನ್ನೇ ಮುಂದೆ ಹೇಳಿದ್ದಾರೆ, ತಾಸಿಗೆ 900 ಶ್ವಾಸ ಜಪಗಳನ್ನ ಮಾಡ್ತಾರೆ ಅಂತ ಮುಂದೆ ಶ್ವಾಸ ಸಂಧಿಯಲ್ಲಿ ಅದನ್ನ ತಿಳಿಸ್ತಾರೆ. 900 ಆಯ್ತು. ಇಂತಹದ್ದನ್ನ 24 ಗಂಟೆ ಮಾಡ್ಬೇಕು. ಅಂದ್ರೆ 900 ಇಂಟು 24 ಅಂತ ಹಾಕಿದ್ರು 21,600 ಶ್ವಾಸ ಜಪ ಆಯ್ತು. ಇದು ಗಂಟೆ ಲೆಕ್ಕದಲ್ಲಿ ಇಟ್ಕೊಂಡಾಗ. ಇನ್ನು ಘಳಿಗೆ ಲೆಕ್ಕದಲ್ಲಿ ಇಟ್ಕೊಂಡಾಗಲೂ ಆಗತ್ತೆ. ಅಂದ್ರೆ ಒಂದು ದಿನಕ್ಕೆ ಎಷ್ಟು ಗಳಿಗೆ? 60 ಗಳಿಗೆ ಅಂತ ಗೊತ್ತು, ಆಯ್ತಾ? 60 ಗಳಿಗೆ. ಆಮೇಲೆ 60 ಗಳಿಗೆ ಆದ್ರೆ ಒಟ್ಟು ಎಷ್ಟು ಶ್ವಾಸ ಜಪ ಆಗತ್ತೆ? ಪ್ರತಿಯೊಂದು ಗಳಿಗೆಗೂ ಕೂಡ 360 ಇಟ್ಕೊಳ್ಬೇಕು. 360 ಇಟ್ಕೊಂಡ್ಬಿಟ್ಟಾಗ 360 ಇಂಟು 60, 360 ಇಂಟು 60 ಅಂತ ಇಟ್ಕೊಂಡಾಗ 21,600 ಅಂತ ಅಲ್ಲಿಗೆ ಬರುತ್ತೆ. 21,600 ಅಂತ ಹೀಗೆ ಅದನ್ನು ತಿಳಿಸ್ತಾರೆ. ಯಾಕೆಂದ್ರೆ ಪ್ರತಿ ಗಳಿಗೆ ಅಂತಂದಾಗ ಒಟ್ಟು 24 ನಿಮಿಷ ಆಗತ್ತೆ. ಒಂದು ಗಳಿಗೆಗೆ 24 ನಿಮಿಷ. 24 ನಿಮಿಷ ಆದಾಗ ಇದನ್ನ 15 ಆವರ್ತನ ಇಟ್ಕೊಳ್ಳಿ. ಅಂದ್ರೆ 24 ಇಂಟು 15 ಎಷ್ಟಾಯ್ತು ಅಂದ್ರೆ 360 ಆಯ್ತು. 360 ಇಂಟು 60 ಗಳಿಗೆ ಅಷ್ಟನ್ನೇ ಇಟ್ಕೊಂಡಾಗ್ಲೂ ಮತ್ತೆ ಪುನಃ 21,600 ಬರುತ್ತೆ. ಹೀಗೆ 21,600 ಶ್ವಾಸ ಮಂತ್ರಗಳನ್ನ ವಾಯುದೇವರು ಪ್ರತಿನಿತ್ಯ ನಿಂತು ನಮ್ಮಲ್ಲಿ ಮಾಡ್ತಾ ಇದ್ದಾರೆ ಅಂತ ಇಷ್ಟೇ ಅನುಸಂಧಾನ ಅಲ್ಲ, ಇದನ್ನ ಸಮರ್ಪಣೆಯನ್ನು ಮಾಡಬೇಕು. ಪ್ರತಿನಿತ್ಯ ನಾವು ಬೆಳಗ್ಗೆ ಏಳೋದೇನೆ ವಾಯುದೇವರ ಕರುಣೆಯಿಂದ. ವಾಯುದೇವರು ಕರುಣೆ ಮಾಡಿದ್ರೇನೆ ನಾವು ಏಳಲಿಕ್ಕೆ ಸಾಧ್ಯ, ಇಲ್ಲ ಅಂತಂದ್ರೆ ಅರಿತು ಪೆಣನೆಂದು ಪೇಳ್ವರು ಬುಧಜನ ಅಂತ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ವಾಯುದೇವರು ಹೊರಟೋದ್ರು ಅಂತಂತ ಆದ್ರೆ ಈ ದೇಹಕ್ಕೆ ಏನು ಬೆಲೆ ಇಲ್ಲ. ವಾಯುದೇವರ ಅನುಗ್ರಹ ಇದ್ರೆ ಮಾತ್ರ ನಾವು ಪ್ರತಿನಿತ್ಯ ನಮ್ಮ ಕೆಲಸಗಳ ಎಲ್ಲವನ್ನು ಕೂಡ ಸುಗಮವಾಗಿ ಮಾಡಲಿಕ್ಕೆ ಸಾಧ್ಯ. ಅದರಿಂದ ಈ ಶ್ವಾಸ ಮಂತ್ರವನ್ನ ಏನು ಮಾಡ್ತಾರೆ ಅದನ್ನ ನಾವು ಸಮರ್ಪಣೆ ಮಾಡಬೇಕು. ಹೇಗೆ ಸಮರ್ಪಣೆ ಮಾಡಬೇಕು? ಅದಕ್ಕೆ ಹೇಳ್ತಾರೆ, ಮುಖ್ಯ ಪ್ರಾಣೇನ ಮದ್ದೇಹೆ ಮಂತ್ರತ್ರಯ ಜಪಸ್ಸದಾ ಅನುಗ್ರಹಾಯ ಮೇ ವಿಷ್ಣು ಪ್ರಿಯತೆ ಕ್ರಿಯತೆ ಹಿ ಸಹ ಏಕವಿಂಶತ್ ಸಹಸ್ರಾತ್ಮ ಸಷಟ್ಶತ ಮಹರ್ನಿಶಂ ತತ್ಸರ್ವಂ ವಿಷ್ಣು ಪೂಜಾಸ್ತು ಪ್ರಿಯತಾಂ ಪ್ರಾಣಮಾಪತಿ ಅಂತ ಅದನ್ನು ಹೇಳಬೇಕಂತೆ.
ಮುಖ್ಯ ಪ್ರಾಣೇನ ಮದ್ದೇಹೆ, ನನ್ನ ದೇಹದಲ್ಲಿ ನಿಂತು ಮುಖ್ಯ ಪ್ರಾಣ ದೇವರು ಮಂತ್ರತ್ರಯ ಜಪಸ್ಸದ. ಮಂತ್ರತ್ರಯ ಅಂತಂದ್ರೆ ಇದೇನೆ, ಸೋಹಂ ಹಂಸ ಸೋಹಂ ಸ್ವಾಹ, ಈ ಹಂಸ ಷಡಕ್ಷರ ಮಂತ್ರವನ್ನ ಮಾಡ್ತಾ ಇರ್ತಾರಂತೆ. ಯಾತಕ್ಕೆ ಮಾಡ್ತಾರೆ? ಅನುಗ್ರಹಾಯ ಮೇ ವಿಷ್ಣು ಮೇ ವಿಷ್ಣು ಪ್ರೀಯತೆ ಕ್ರಿಯತೆ ಹಿ ಸಹ. ನನಗೆ ವಿಷ್ಣುವಿನ ಅನುಗ್ರಹ ಆಗಲಿ ಅಂತ ಅವರು ನಿಂತು ಮಾಡ್ತಾ ಇರ್ತಾರೆ. ಏಕೆಂದ್ರೆ ಅವರಿಗೆ ಮುಖ್ಯವಾದಂತಹ ಸಾಧನೆ ಅದು. ವಿಷ್ಣುವಿನ ಅನುಗ್ರಹ ನಮ್ಮ ಮೇಲೆ ಆಗಲಿ ಅಂತ ಅವರು ನಿಂತು ಮಾಡ್ತಾ ಇರ್ತಾರಂತೆ. ಅನುಗ್ರಹಾಯ ಮೇ ವಿಷ್ಣು ಪ್ರಿಯತೆ ಕ್ರಿಯತೆ ಹಿ ಸಹ ಏಕವಿಂಶತ್ ಸಹಸ್ರಾತ್ಮ. ಅದನ್ನೇ ಹೇಳಿದ್ರು, 21,000 ಸಷಟ್ ಶತಮಹರ್ನಿಶಂ ಅಂದ್ರೆ 600, 21,600 ಹಗಲಿರುಳು ಅದನ್ನ ನಿಂತು ಮಾಡ್ತಾ ಇರ್ತಾರಂತೆ. ಇದನ್ನ ತತ್ಸರ್ವಂ ವಿಷ್ಣು ಪೂಜಾಸ್ತು ಪ್ರಿಯತಾಂ ಪ್ರಾಣಮಾಪತಿ, ಪ್ರಾಣದೇವರ ಅಂತರ್ಯಾಮಿ ಆಗಿರತಕ್ಕಂತಹ ಭಗವಂತ ಇದರಿಂದ ನೀನು ಪ್ರೀತನಾಗು ಅಂತ ಹೀಗೆ ನಾವು ಅದನ್ನ ಸಮರ್ಪಣೆಯನ್ನ ಮಾಡಲಿಕ್ಕೆ ಬರುತ್ತೆ. ಹೀಗೆ ಚಿಂತನೆಯನ್ನ ಮಾಡಿ, ಇದಿಷ್ಟು ಚಿಂತನೆಯನ್ನ ಮಾಡಿದ್ರೆ ಆ ಜಪ ಮಾಡಿದಿರ್ತಕ್ಕಂತಹ ಫಲವೇ ನಮಗೆ ದೊರೆತು ಬಿಡುತ್ತೆ. ಆದ್ರಿಂದ ಅಧಿಕಾರಿಗಳಿಗೆ ಹೇಳಿಲ್ಲ ಜಪವನ್ನ ಮಾಡಲಿಕ್ಕೆ, ಎಲ್ಲರಿಗೂ ಇದು ಅಧಿಕಾರ ಇಲ್ಲ ಈ ಹಂಸಮಂತ್ರ ಜಪದಲ್ಲಿ. ಒಟ್ಟು 10 ಮಂತ್ರಗಳನ್ನ ಜಪ ಮಾಡಬಹುದು ಅಂತ ಅಷ್ಟೇ ಆಚಾರ್ಯರು ಅಧಿಕಾರವನ್ನ ಗೃಹಸ್ಥರಿಗೆ ನೀಡಿದ್ದಾರೆ ಅಷ್ಟೇ. ಅದು ಬಿಟ್ಟು ಜಾಸ್ತಿ ಇನ್ನು ಜಪ ಮಾಡುವ ಹಾಗಿಲ್ಲ. ಹೀಗೆ ಹಂಸ ಮಂತ್ರಗಳನ್ನ ವಾಯುದೇವರು ಮಾಡ್ತಾ ಇದ್ದಾರೆ ಅಂತ ಚಿಂತನೆ ಮಾಡಿದ್ರೆ ಸಾಕು, ವಿಶೇಷವಾಗಿರ್ತಕ್ಕಂತಹ ಫಲ ನಮಗೆ ದೊರೆಯುತ್ತೆ ಅಂತ ಈ ಪದ್ಯದಲ್ಲಿ ಜಗನ್ನಾಥದಾಸರು ತಿಳಿಸ್ತಾ ಇದ್ದಾರೆ. ಕೃಷ್ಣಾರ್ಪಣಮಸ್ತು.